SHUT ಚತುಷ್ಟ ವರ ಪಾಶಾಕುಶ ಗೊಡಲಿ ಕರಚತುಷ್ಟ ವರ ಪಾಶಾಂಕುಶ ಗೊಡಲಿ ಮನೆ ಗಮ್ ವರ ಪಾಶಾಂ ಕುಶ ಗೊಡಲಿ

ಒಂದಿದುವೆ ಜಾರದೆಗೆ ಶಕ್ರಾದಿ ಅಮರ ರಿಂಗರಗಿ ಒಂದಿದುವೆ ಜಾರದೆಗೆ ಶಕ್ರಾದಿ ವ್ಯಾಸ ಮುನಿ ಪದ ದ್ವಂದ್ವ ಜ್ಞಾನ ತನಾಗಿ ಕವಿಗಳ ಸಂಗಣಿಗೆ ಬರ ಒಂದು ದೈ ದೈ ਦਾ ਇਰਵਾ ਤਰਣੀਜਾ ದೇವತೆಗಳ ನಿಮಗೆಲ್ಲವರಿಗೂ ಒಡೆಯೋ ಈ ದೇವೇಂದ್ರ ಈ ಸುರ್ಯ ಪದವಿ ಸಾಮಾನ್ಯದ್ದಲ್ಲ ಶತ ಯಾಗವನ್ನು ಮಾಡಿ ಇಂದ್ರನಾಗಬೇಕು ಶತ ಯಾಗವನ್ನು ಮಾಡಿದೆ ನಾನು ಇಂದ್ರನಾದ ಆದ್ರೆ ಏನು ಮಾಡುವಣ ಅಮೃತವನ್ನು ನಾವು ಕುಡಿದಿದ್ದೇವೆ ಅದಕ್ಕಾಗಿ ಸಾವಿಲ್ಲ ಸಾವು ತಪ್ಪಿದ್ರು ನೋವು ತಪ್ಪಲಿಕ್ಕಿಲ್ಲ ಕಾರಣ ನಮ್ಮ ನಮ್ಮ ಚೈತ್ಯರ ಉಪ್ಪಳ ಅಲ್ಲಲ್ಲಿ ಅಲ್ಲಲ್ಲಿ ನಮಗೆ ಆಗ್ತಾ ಇದೆ ಯಾರ್ಯಾರು ಅಲ್ಲ ಹಿರಂಗಾಕ್ಷ ಬಂದ ಯುದ್ಧಕ್ಕೆ ನಿಂತ ಆದ್ರೆ ಬಗೆಹರಿಯಿತು ಯಾರ ತೈಂದಿರಾಗಿ ಶ್ರೀಮನ್ ನಾರಾಯಣ ತೈಲಿಂದಲಾಗಿ ಹಾಗಿದ್ರೆ ಇನ್ನೂ ಬರುತ್ತಾರೆ ಎನ್ನುವುದಕ್ಕೆ ಯಾವ ಅನುಮಾನವೂ ಇಲ್ಲ ಹಿರಂಗ ಅವ್ನು ಬರುತ್ತಾರೆ ಎನ್ನುವುದನ್ನು ನಾವು ತಿಳಿದುಕೊಂಡಿದ್ದೇವೆ ಇದರ ನಿವಾರಣೆ ಎಲ್ಲಿ ಹೋಗುವುದು ಎಲ್ಲ ಹರಿಯ ಅನುಗ್ರಹ ಅವನಲ್ಲಿ ಭಜಿಸುತ್ತ ಇರುತ್ತೇ ನೋಡೋಣ